Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೇನು ಹೇಳತ್ತೀನಪ್ಪ ಅಂತಂದ್ರೆ, ಈ 2025ರಲ್ಲಿ ಎಲ್ಲರ ಮನೆ ಮಾತಾದಂಥ ರಾಮ ಜನ್ಮಭೂಮಿಯ ಶ್ರೀರಾಮನ ನವಮಿ ಯಾವಾಗೈತಿ, 2025ರ ಈ ರಾಮನವಮಿ ಯಾವಾಗೈತಿ, ರಾಮ ನವಮಿ ಎಂದರೇನು, ಈ ಒಂದು ರಾಮನವಮಿ ಯಾವಾಗ ಬರ್ತದ, ಈ ಎಲ್ಲ ವಿಷಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದೇ ಥರನಾಗಿ ಈ ಒಂದು ರಾಮನವಮಿ ಪ್ರಧಾನವಾಗಿ ಹಿಂದೂ ಹಬ್ಬವಾಗಿದ್ದು, ಇದು ಭಗವಾನ್ ರಾಮನ ಜನ್ಮ ವಾರ್ಷಿಕೋತ್ಸವವನ್ನು ಆಚರಿಸುವಂಥ ಒಂದು ಹಬ್ಬವಾಗೈತಿ. ಈ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಆಚರಿಸಲಾಗುತ್ತೆ. ಇದು ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳ ನಡುವೆ ಬರ್ತದೆ. ಈ 2025ರಲ್ಲಿ ರಾಮ ನವಮಿ ಏಪ್ರಿಲ್ 6 ಭಾನುವಾರ ಬರ್ತದೆ. ಇದು ರಾಮ ಕಥಾ ಪಠಣವನ್ನು ಮಾಡುವುದು, ಶ್ರೀರಾಮನಿಗೆ ಅರ್ಪಿತವಾದ ಮೆರವಣಿಗೆ ನಡೆಸುವುದು, ದೇವಾಲಯಗಳಲ್ಲಿ ಮತ್ತು ಮನೆಗಳಲ್ಲಿ ಪ್ರಾರ್ಥನೆ ಸಲ್ಲಿಸುವುದು ಈ ದಿನದ ಅನುಸರಿಸುವ ಕೆಲವು ಪ್ರಮುಖ ಪದ್ಧತಿಗಳಾಗ್ಯಾವ. ಆದ್ರೆ ಈ ರಾಮನವಮಿ ಅಂದ್ರೆ ಏನು, ಇದನ್ನು ನಾವು ಸ್ವಲ್ಪ ವಿಶೇಷವಾಗಿ ನೋಡ್ಕೊಂಡು ಬರೋಣ. ರಾಮನವಮಿಯ ತ್ರೇತಾಯುಗದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಆವಿರ್ಭಾವವನ್ನು ಸ್ಮರಿಸುವ ಹಿಂದೂ ಹಬ್ಬವಾಗೈತಿ. ವೈದಿಕ ಗ್ರಂಥಗಳು ಶ್ರೀಕೃಷ್ಣ ಮತ್ತು ವಿಷ್ಣು ರಾಮಚಂದ್ರ ಎಂದು ಕರೆಯಲ್ಪಡುವ ಪ್ರೀತಿಯ ಅವತಾರವಾಗಿ ಸಂಸ್ಕೃತಿ, ವೀರತೆ, ತತ್ವಗಳು, ನೈತಿಕತೆ, ಉತ್ತಮ ಆಡಳಿತ, ನಮ್ರತೆ ಮತ್ತು ತ್ಯಾಗವನ್ನು ಉದಾಹರಿಸುವ ವೈವಿಧ್ಯಮಯ ಕಾಲಕ್ಷೇಪಗಳಲ್ಲಿ ತೊಡಗಿಸಿಕೊಂಡರು. ಭಾರತದ ಪ್ರಾಚೀನ ಗ್ರಂಥಗಳಾದ ಭಕ್ತರು ಆಕರ್ಷಿಸಲು ಮತ್ತು ದುಷ್ಟರನ್ನು ಜಯಿಸಲು ವಿಷ್ಣು ವಿವಿಧ ಅವತಾರಗಳಲ್ಲಿ ಇಳಿಯುತ್ತಾನೆ ಎಂದು ಹೇಳಲಾಗ್ತದ. ಮತ್ತು ಭಗವಾನ್ ವಿಷ್ಣುವಿನ ರಾಮ ಅವತಾರ ಅಥವಾ ಅವತಾರ ದೇಶಾದ್ಯಂತ ತನ್ನ ಬೋಧನೆಯನ್ನು ಹರಡಲು ಅಂತಹ ದೈವಿಕ ಲೀಲೆಗಳಿಂದ ನಿರೂಪಿಸಲ್ಪಟ್ಟಿದೆ. ರಾಮನವಮಿಯ ಶ್ರೀರಾಮನು ಮಾನವ ಮತ್ತು ದೈವಿಕ ಎರಡು ರೂಪಗಳಲ್ಲಿ ಕಾಣಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ಇದು ಭಾರತದಾದ್ಯಂತ, ವಿಶೇಷವಾಗಿ ಶ್ರೀರಾಮನ ಜನ್ಮಸ್ಥಳವಾದ ಉತ್ತರ ಪ್ರದೇಶ ಪವಿತ್ರ ನಗರವಾದ ಅಯೋಧ್ಯೆಯಲ್ಲಿ ಅತ್ಯಂತ ಭಕ್ತಿ, ಶ್ರದ್ಧೆ ಮತ್ತು ವಿಜೃಂಭಣೆಯಿಂದ ಹಬ್ಬಗಳಿಂದ ಆಚರಿಸಲಾಗುತ್ತಾ. ಈ ರಾಮನವಮಿಗೆ ಮುಂಚಿತವಾಗಿ ಹಿಂದೂಗಳು ಚೈತ್ರ ನವರಾತ್ರಿಯ ಸಮಯದಲ್ಲಿ 9 ದಿನಗಳ ಉಪವಾಸವನ್ನು ಆಚರಿಸುತ್ತಾರೆ. ಮದ್ಯಪಾನ, ಧೂಮಪಾನ, ದೇಹದ ನಿರ್ವಿಷೀಕರಣಕ್ಕಾಗಿ ಪ್ರಾರ್ಥನೆ ಮತ್ತು ಜ್ಞಾನದಲ್ಲಿ ತೊಡಗಿಸಿಕೊಳ್ಳುವಾಗ ಸಾತ್ವಿಕ ಸಸ್ಯಾಹಾರ ಆಹಾರ ಸೇವಿಸುತ್ತಾರೆ. 9ನೇ ಮತ್ತು ಕೊನೆಯ ದಿನದಂದು ಅಯೋಧ್ಯೆ ಮತ್ತು ಭಾರತಾದ್ಯಂತ ಇತರ ನಗರಗಳು ಪ್ರಾರ್ಥನೆ ಮತ್ತು ಹಬ್ಬದಲ್ಲಿ ಮುಳುಗಿರುವ ಪ್ರಕಾಶಮಾನವಾದ ವಧುವಿನಂತೆ ತಮ್ಮನ್ನು ಅಲಂಕರಿಸುವ ಈ ರಾಮನವಮಿ ಶ್ರೀರಾಮನ ಜೀವನ ಪ್ರತಿಯೊಂದು ಅಂಶವನ್ನು ಗೌರವಿಸುತ್ತದೆ. ಇದೇ ಕಾರಣಕ್ಕಾಗಿ ರಾಮನವಮಿ ಆಚರಣೆ ಬಂತು. ಹಿಂದೂ ಪುರಾಣಗಳ ಪ್ರಕಾರ ರಾಮನು ಈ ದಿನ ಅಯೋಧ್ಯೆಯಲ್ಲಿ ಜನಿಸಿದನೆಂದು ವ್ಯಾಪಕವಾಗಿ ನಂಬಲಾಗಿದೆ. ಇದರ ಕೆಲವು ಭಕ್ತರು ರಾಮನ ವಿಷ್ಣುವಿನ ಜನ್ಮ ಪುನರ್ಜನ್ಮವಾಗಿದ್ದು, ಇದು ಸ್ವರ್ಗದ ದಿನ ನವಜಾತ ಶಿಶುವಾಗಿ ಅಯೋಧ್ಯೆಗೆ ಇಳಿದನೆಂದು ನಂಬುತ್ತಾರೆ. ಇದು ರಾಮನ ನವಮಿ ಹೇಗೆ ಆಚರಿಸುವುದು? ಭಕ್ತರ ಮನೆಗಳಲ್ಲೆಲ್ಲ ಅಥವಾ ರಾಮನಿಗೆ ಸಮರ್ಪಿತವಾದ ಧಾರ್ಮಿಕ ಸ್ಥಳಗಳಲ್ಲಿ ಭಜನೆ ಮತ್ತು ಕೀರ್ತನೆ ಆಯೋಜಿಸಲಾಗುತ್ತಾ. ಈ ದಿನದಂದು ಜನರು ಸಾಮಾನ್ಯವಾಗಿ ದೇವಾಲಯಗಳಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆಯುತ್ತಾರೆ. ಅಯೋಧ್ಯೆಯಂತಹ ಸ್ಥಳಗಳಲ್ಲಿ ತೊಟ್ಟಿಲಿನ ಮೇಲೆ ರಾಮನ ಚಿಕ್ಕ ಪ್ರತಿಮೆಯನ್ನು ಮೆರವಣಿಗೆ ಇಡಲಾಗುತ್ತಾ. ಹೆಚ್ಚಿನ ದೇವಾಲಯಗಳು ಹವನವನ್ನು ಆಯೋಜಿಸುತ್ತವೆ. ಇದು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುವ ಗುರಿಯನ್ನು ಹೊಂದಿರುತ್ತದೆ. ಅಗ್ನಿಗೆ ಸಂಬಂಧಿಸಿದ ಆಚರಣೆಗೆ ಪುರೋಹಿತರು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಸಿಹಿ ತಿಂಡಿಗಳನ್ನು, ಹಣ್ಣುಗಳನ್ನು ವಿತರಿಸುತ್ತಾರೆ. ಸಾಮಾನ್ಯವಾಗಿ ಭಕ್ತರು ಮಧ್ಯರಾತ್ರಿವರೆಗೆ ಇಡೀ ದಿನ ಉಪವಾಸ ಮಾಡುತ್ತಾರೆ. ಸಾಮಾನ್ಯವಾಗಿ ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳು ಸೇವಿಸುವ ಮೂಲಕ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಈ ರಾಮಲೀಲಾ, ರಾಮನನ್ನು ರಾವಣನನ್ನು ಸೋಲಿಸುವ ನಾಟಕೀಯ ಚಿತ್ರಗಳನ್ನು ದೇಶದ ಅನೇಕ ಭಾಗಗಳಲ್ಲಿ ಪ್ರದರ್ಶಿಸಲಾಗುತ್ತಾ. ನಾಟಕವನ್ನು ಸಾಮಾನ್ಯವಾಗಿ ತೆರೆದ ವೇದಿಕೆಯಲ್ಲಿ ಪ್ರದರ್ಶಿಸುತ್ತಾರೆ. ಇದು ಈ ಒಂದು ಹಬ್ಬವನ್ನು ದೇಶಾದ್ಯಂತ ಮೂಲೆ ಮೂಲೆಗಳಿಂದ ಆಚರಿಸುವಂಥ ಈ ಹಬ್ಬ. ರಾಮನಲ್ಲಿ ಸೀತಾ, ಲಕ್ಷ್ಮಣ ಮತ್ತು ಹನುಮಾನ್ ದೇವತೆಗಳು ಸಹ ಈ ದಿನದಂದು ಪೂಜಿಸಲಾಗುತ್ತೆ. ಇದು ವಿಶೇಷವಾಗಿ ಈ ಒಂದು ರಾಮನವಮಿ ಈ ಒಂದು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.